ಸರ್ಕಾರಕ್ಕೆ ಬೇಕಾಗಿರೋದು G D P G D P ಅಂತಾರೆ. ಒಳ್ಳೆ ಜಿ ಡಿ ಪಿ ಇರ್ಬೇಕು ನಮಗೆ. ಬಟ್ ಕಾಡನ್ನು ಹಾಳು ಮಾಡಿ ನಾವು ಜಿ ಡಿ ಪಿ ಬೆಳೆಸೋಕ್ಕೆ ಮೂರ್ಖರು ಅಂತ ಹೇಳ್ಬೇಕು.
ಜಿ ಡಿ ಪಿ ಬೆಳ್ಸಕ್ಕೆ ಮೂರ್ಖರು ಅಂತ ಹೇಳ್ಬೇಕು.
ಬೇರೆ ದೇವಸ್ಥಾನಕ್ಕೆ ನೀವು ದುಡ್ಡು ಕೊಟ್ಕೊಂಡು ಕೂತ್ಕೊಂಡಾಗಲ್ಲ. ಇದು ನಮ್ಮ ದೊಡ್ಡ ದೇವಸ್ಥಾನ. ಈ ದೇವಸ್ಥಾನ ಉಳಿಸಿದ್ರೇ, ಈ ದೇವ್ರನ್ನ ಉಳಿಸಿದ್ರೇ ಎಲ್ಲ ಉಳಿಯೋದು.
ಈ ದೇವಸ್ಥಾನ ಉಳಿಸ್ರೇನೆ, ಈ ದೇವ್ರನ್ನ ಉಳಿಸ್ರೇನೆ ಎಲ್ಲ ಉಳಿಯೋದು.
ಈ ಸತಿ ಏನಾರು ಬೆಂಕಿ ಜಾಸ್ತಿ ಆಗಿ ಸುತ್ತೋಯ್ತ್ರೆ ನಾವು ಯಾರು ಏನೂ ಮುಟ್ಟೋಕ್ಕಾಗಲ್ಲ, ಕಾಡನ್ನ ಉಳ್ಸ್ಕೊಳಕ್ಕಾಗಲ್ಲ. ಕಾಡಿಲ್ಲ ಅಂದರೆ ಐಟಿನೂ ಇಲ್ಲ, ಬಿಟಿನೂ ಇಲ್ಲ, ಊಟನೂ ಇಲ್ಲ. ಈ ನಮ್ಮಲ್ಲಿ ಕಾಡು ಗೀಚಾಗೋದು ಈ ಸೀಸನ್ ಒಳಗೆ ಜಾಸ್ತಿ ಆಗುತ್ತೆ. ಇದು ನ್ಯಾಚುರಲಾಗಿ ಆಗಲ್ಲ ಫೈರ್. ಇದು ಯಾರು ಇಡಬೇಕು ಫೈರ್, ಯಾರೋ ಜನ ಹೋಗ್ಬಿಟ್ಟು ಬೆಂಕಿ ಇಟ್ಟಾಗಲೇ ಈ ಥರ ಇದು ಫೈರ್, forest fire ಆಗೋದು. ಅದು ಈ ಸೀಸನ್ ಒಳಗೆ ಇಟ್ಟರೆ, ಫೆಬ್ರವರಿ ಒಳಗೆ ಯಾವಾಗ ಗಾಳಿ ಜಾಸ್ತಿ ಇದೆಯೋ ಅದು ಒಂದು ಕಡೆ ಇಟ್ಟರೆ, ಈಗ ಅಕಸ್ಮಾತ್ ನಾವು ಶ್ರೀರಾಮ್ಪುರಂ ಕೂತ್ಕೊಂಡು ಇಲ್ಲಿ ಬೆಂಕಿ ಇಟ್ಟರೆ ಇನ್ನೊಂದು ಇಪ್ಪತ್ತು ನಿಮಿಷದ್ರೊಳಗೆ ನಿಮಗೆ ಕೆಂಗೇರಿ ತನಕ ಫೈರ್ ಹೋಗಿರುತ್ತೆ, ಗಾಳಿ ಜ ಗಾಳಿ ಇರೋದ್ರಿಂದ. ಸೊ ಇಂಥ ಟೈಮೊಳಗೆ ಜನ ಹುಡ್ಕೊಂಡೋಗಿ ಮಾಡ್ತಾರೆ. ಕೆಲವು ಕಡೆ ಏನಾಗುತ್ತೆ, ಕಾಡು ಬೆಟ್ಟದ ಕೆಳಗಡೆ ಇವರು ನಮ್ಮ ಜಿ ಇದು ಮೇಕೆ ಮತ್ತು ಹಸುನ ಮೇಯ್ಸೋಕ್ಕೆ ಹುಲ್ಲು ಬೆಳೆಸ್ಬೇಕು ಅಂದ್ಬಿಟ್ಟು ಅಲ್ಲಿ ಬೆಂಕಿ ಇಡ್ತಾರೆ, ಹೊಸ ಹುಲ್ಲು ಬರುತ್ತೆ ಅಂದ್ಬಿಟ್ಟು ಅಲ್ಲಿ ಶುರು ಆಗುತ್ತೆ ಕೆಲವು ಟೈಮು. ಕೆಲವರು ಏನು ಮಾಡ್ತಾರೆ, forest ಆಫೀಸರ್ ಮೇಲೆ ಕೋಪ ಇಟ್ಕೊಂಡು ನನಗೆ ಇವತ್ತು ನನಗೆ ಪನಿಷ್ಮೆಂಟ್ ಕೊಟ್ಟಿದ್ದಾರೆ, ನನ್ನ ಬಗ್ಗೆ ನನಗೆ ಇದು ಮಾಡಿದ್ದಾರೆ ಅಂದ್ಬಿಟ್ಟು ಬೇಕಂದ್ಬಿಟ್ಟು ಕಾಡಿಗೆ ಕೊಡ್ತಾರೆ, ಅವರೇ ಹೋಗಿ ಬೆಂಕಿ ಇಡೋದು. ಸೊ ಇವ್ರಿಗೆಲ್ಲ ಅರ್ಥ ಆಗ್ತಿಲ್ಲ, ಇದು ಕಾಡನ್ನು ನಾವು ಕಾಡಾಗೆ ಬಿಟ್ಟರೆ ಅದು ಚೆನ್ನಾಗಿರುತ್ತೆ. ಅದನ್ನು ನಾವು ಹೋಗ್ಬಿಟ್ಟು ಬೆಂಕಿ ಇಟ್ಟಾಗ ನಮಗೆ ವಾಪಸ್ ಹೊಡೆಯೋದು. ಯಾಕಂದರೆ ಏನೇನು ಪದಗಳು ಇದೆ ಇದರೊಳಗೆ, ನಮ್ಮ ಸಾಯಿಲ್ ಒಳಗೆ, ಅದನ್ನೆಲ್ಲ ನಾವು ನಾಶ ಮಾಡ್ತೀವಿ. ಸೊ ಜನ ಅರ್ಥ ಮಾಡ್ಕೋಬೇಕು. ನಿಮಗೆ ಒಬ್ಬರು forest ಆಫೀಸರ್ ಮೇಲೆ ಕೋಪ ಇದ್ದರೆ ನೀವು ಅವ್ರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ, ಇಲ್ಲ ಇಲ್ಲ ಅವ್ರ ಮೇಲೆ ಕೇಸ್ ಹಾಕ್ಕೊಂಡು ಅದನ್ನು ಬೇರೆ ಥರ ಬಗೆಹರಿಸಿ. ನೀವು ಹೋಗಿ ಬೆಂಕಿ ಇಟ್ಟಾಗ ನಿಮ್ಮೊಬ್ಬರಿಗೆ ಅಲ್ಲ, ಇದು ಇಡೀ ಕರ್ನಾಟಕ ಜನಕ್ಕಿರಲಿ, ಈ ಸೌತ್ ಇಂಡಿಯಾ ಇರಲಿ, ಇಡೀ ಇಂಡಿಯಾ ಜನಕ್ಕೆ ತೊಂದರೆ ಆಗತ್ತೆ.
ಸೊ ಅದನ್ನು ಫಸ್ಟು ಯೋಚಿಸಿ. ನಾವು ಅದನ್ನೇ ಯಾವಾಗಲೂ ಹೇಳ್ತೀವಿ. ನಾವು ಒಂದು ಸಂಸ್ಥೆಯಿಂದ ಇದ್ದೀವಿ, ಯುನೈಟೆಡ್ ಕನ್ಸರ್ವೇಷನ್ ಮೂವ್ಮೆಂಟು ಮತ್ತು ಕ್ರಿಕೆಟರ್ಸ್ ಫಾರ್ ಕನ್ಸರ್ವೇಷನ್ ಅಂದ್ಬಿಟ್ಟು. ಸೊ ನಾವು ಯಾವತ್ತೂ ಈ ಸ್ವಾಮೀಜಿಗಳಿಗೆ, ಇಮಾಮ್ಗಳಿಗೆ, ನಮ್ಮ ಪ್ರೀಸ್ಟ್ಗಳಿಗೆ ಎಲ್ರಿಗೂ ನಾವು ಕೇಳ್ಕೊಡ್ತೀವಿ, ದಯವಿಟ್ಟು ನಿಮ್ಮ ಭಕ್ತರಿಗೆ ಹೇಳಿ ಕಾಡಿಗೆ ಬೆಂಕಿ ಹಾಕಬಾರ್ದು ಅಂತೇಳಿ. ಯಾಕಂದರೆ ಸ್ವಾಮೀಜಿಗಳು ಮಾತಾಡಿದಾಗ, ರಿಲಿಜಿಯಸ್ ಲೀಡರ್ಸ್ ಮಾತಾಡಿದಾಗ ಜನ ಕೇಳ್ತಾರೆ. ಸೊ ಅದರಿಂದ ನಾವು ಒಂದು ದಾರಿ ಇಟ್ಟು ಸ್ವಾಮೀಜಿಗಳಿಗೆ ಬೇಡ್ಕೋತೀವಿ, ದಯವಿಟ್ಟು ಎಲ್ಲ ಭಕ್ತರಿಗೆ ದಯವಿಟ್ಟು ಹೇಳಿ, ಈ ಥರ ಕಾಡಿಗೆ ಹೋಗಿ ಬೆಂಕಿ ಇಡೋದು ಬೇಡ. ಬೆಂಕಿ ಇಟ್ಟರೆ ಎಲ್ರಿಗೂ ತೊಂದರೆ ಆಗುತ್ತೆ. ಸೊ ಮುಂದಿನ ಪೀಳಿಗೆಗೆ ನಾವು ಏನು ಬಿಟ್ಟು ಹೋಗೋಕ್ಕಾಗಲ್ಲ ಈ ಥರ ನಡೀತಿದ್ರೆ. ಆಲ್ರೆಡಿ ಬಂದ್ಬಿಟ್ಟಿದೆ ಕ್ಲೈಮೇಟ್ ಕ್ರೈಸಿಸ್ ಬಂದು ಜನ ಪರದಾಡ್ತಿದ್ದೀವಿ. ಈಗ ರೈತರದ್ದು ಕಥೆನೇ ನೋಡಿ, ರೈತರು ಬರದ ಬರ ಇದ್ದಾಗ ನೀರಿಲ್ದಾಗ ಏನು ಬೆಳ್ಸೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ ಅವ್ರ ಕೈಗೆ. ಇನ್ನೊಂದು ಕಡೆ ಮಳೆ ಶುರು ಆದರೆ ಭಯಂಕರ ಮಳೆ ಬರುತ್ತೆ, ಅವ್ರು ಏನು ಬೆಳೆಸಿರೋದೋ ಅದು ಹಾಳಾಗಿ ಹೋಗ್ತಿದೆ, ಕೊಚ್ಕೊಂಡು ಹೋಗ್ತಿದೆ. ಸೊ ಒಂದು ಕಡೆ ನೀವು ನೋಡೋಕೆ ಹೋದರೆ ಅವ್ರಿಗೆ ಬೆ ಬರ ಇದ್ದಾಗ ಏನು ಬೆಳ್ಸೋಕ್ಕಾಗಲ್ಲ, ಮಳೆ ಇದ್ದಾಗ ನಿಮಗೆ ಕೊಚ್ಕೊಂಡು ಹೋಗೋ ಸಿಚುವೇಶನ್ ಬರುತ್ತೆ, ಫ್ಲಡ್ಸ್ ಅಂದ್ಬಿಟ್ಟು. ಇದೆಲ್ಲ ಯಾಕೆ ಆಗ್ತಿದೆ ಅಂದರೆ ನಾವು ಕಾಡನ್ನು ನಾಶ ಮಾಡ್ಕೊಂಡು ಬರ್ತಾಯಿದ್ದೀವಿ. ಈಗ ನಮ್ಮ ಪಶ್ಚಿಮ ಘಟ್ಟ ಭಾಳ ಬೇಕಾಗಿದೆ, ಅದನ್ನೇ ನಮ್ಮ ವಾಟರ್ ಟ್ಯಾಂಕ್ ಅಂತೀವಿ, ವಾಟರ್ ಟವರ್ ಅಂತೀವಿ. ಅದು ಅಕಸ್ಮಾತ್ ನಾವು ಡ್ಯಾಮೇಜ್ ಮಾಡ್ಕೊಂಬಂದರೆ ನಮಗೆಲ್ಲೂ ನೀರಿರಲ್ಲ. ಈಗ ಕಾಡೊಳಗೆ ಎಕೋಸಿಸ್ಟಮ್ ಹೇಗೆ ಕೆಲಸ ಮಾಡುತ್ತಂದರೆ, ಹುಲ್ಲು ಭಾಳ ಇಂಪಾರ್ಟೆಂಟು, ಮರಗಳು ಇಂಪಾರ್ಟೆಂಟು, ಅದೆಲ್ಲ ಇದನ್ನ ಇಟ್ಕೊಂಡು ಹಿಂಡ್ಕೊಂಡು ಇಟ್ಟಿರುತ್ತೆ, ಅದೇ ರಿಲೀಸ್ ಮಾಡೋದು ನೀರು. ನಾವು ಹುಲ್ಲನ್ನ ಬೇ ಸುಡ್ತೀವಿ, ಕಾಡನ್ನು ಮರಗಳು ಕಡಿತೀವಿ, ಕಡ್ದಾಗ ಏನಾಗುತ್ತೆ, ಇರೋ ಏನೇನು ನಮಗೆ ಬೆನಿಫಿಟ್ ಇತ್ತೋ ನಾವು ಹಾಳು ಮಾಡ್ಕೊಂಡು ಬರ್ತಾಯಿದ್ದೀವಿ.
ನಿಮ್ಮ eedina ಡಾಟ್ ಕಾಮ್ ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ ಐವತ್ತು ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಸೊ ಇದು ಆಗ್ತಾ ಇದೆ. ಒಂದು ಕಡೆ ಜನ ಮಾಡ್ತಿದ್ದಾರೆ, ಇನ್ನೊಂದು ಕಡೆ ಭಾಳ ದೊಡ್ಡ ತಪ್ಪು ಮಾಡ್ತಿರೋ ಸರ್ಕಾರ. ಸರ್ಕಾರಕ್ಕೆ ಬೇಕಾಗಿರೋದು G D P G D P ಅಂತಾರೆ. ನಾವು ಬೇಡನಲ್ಲ, ನಮ್ಮ ದೇಶ ಸೂಪರ್ ಪವರ್ ಆಗಬೇಕು, ಒಳ್ಳೆ ಜಿ ಡಿ ಪಿ ಇರಬೇಕು ನಮಗೆ. ಬಟ್ ಕಾಡನ್ನು ಹಾಳು ಮಾಡಿ ನಾವು ಜಿ ಡಿ ಪಿ ಬೆಳೆಸೋಕ್ಕೆ ಮೂರ್ಖರು ಅಂತ ಹೇಳಬೇಕು. ಆ ಬ್ಯೂ ಬ್ಯೂರೋಕ್ರಾಟ್ಸ್ ಇರಲಿ, ನಮ್ಮ ಪೊಲಿಟಿಕಲ್ ಲೀಡರ್ಸ್ ಇರಲಿ, ಜನಕ್ಕೂ ಹೇಳೋದು, ನೀವು ಕಾಡನ್ನು ಹಾಳು ಮಾಡಿ ನೀವು ದುಡ್ಡನ್ನು ಬೆಳೆ ನೋಡೋಕೆ ಹೋದರೆ ನಿಮಗೆ ಫ್ಯೂಚರ್ ಲೈಫ್ ಇಲ್ಲ. ಆಲ್ರೆಡಿ ಡಿಸ್ಟ್ರಾಯ್ ಮಾಡ್ಕೊಂಡು ಬಂದಿದ್ದೀವಿ, ಫ್ಯೂಚರ್ ಜನ್ರೇಷನ್ಸ್ಗೆ ಏನು ಬಿಡೋದಿಲ್ಲ ನಾವು. ನನಗೊಂದು ಜ್ಞಾಪಕ ಬರೋದಂದರೆ, ನಾವು ಒಂದು ಯಾವುದೋ ಫಂಕ್ಷನ್ ಹೋಗಿದ್ದಾಗ ಆರ್ ಅಶೋಕ್ ರೆವಿನ್ಯೂ ಮಿನಿಸ್ಟ್ರ್ ಆದಾಗ ಅವ್ರ ಜೊತೆ ಒಂದು ಯಾವುದೋ ಫಂಕ್ಷನ್ ಹೋಗಿ ಮಾತಾಡಿದಾಗ ಅವರಾಗೆ ಖುದ್ದಾಗಿ ಹೇಳಿದ್ರು, ಈ ಥರ ನೀವು ಒಂದು ಹತ್ತು ಜನ ಇಪ್ಪತ್ತು ಜನ ಬಂದರೆ ಸರ್ಕಾರ ಮಾತು ಕೇಳಲ್ಲ, ನೀವು ಅದೇ ಥರ ಒಂದು ಐದು ಸಾವಿರ ಜನ ಬನ್ನಿ, ಬಂದು ಸರ್ಕಾರಕ್ಕೆ ಹಿಂಗೆ ಮಾಡಬಾರ್ದು ನೀ, ಸರ್ಕಾರ ಅಂತೂ ಅಪ್ರಾಣಿಗೆ ಮಾಡಲ್ಲ. ನೀವೇ ಜನನೇ ಕೇಳಿದವ್ರೆ ಸರ್ಕಾರ ಯಾಕೆ ಏನು ಮಾಡಬೇಕು? ಓ ಜನ ಸರ್ಕಾರ ಏನು ತಿಳ್ಕೊಳ್ಳುತ್ತೆ, ಓ ಎಲ್ಲ ಜನನೇ ತಲೆ ಕೆಡ್ಸ್ಕೊತಿಲ್ಲ, ನಾವ್ಯಾಕೆ ಕೆಡ್ಸ್ಕೋಬೇಕು ಅಂದ್ಬಿಟ್ಟು ಆಗಿದೆ. ಸೊ ರೆಸ್ಪಾನ್ಸಿಬಿಲಿಟಿ ಬರೋದು ಜನ, ಪ್ರಜೆ. ನಾವುಗಳು ಸರಿ ಇದ್ದರೆ ಯಾರು ಬೇಕಾದ್ರೂ ತಿದ್ದುಪಡಿ ಮಾಡ್ಬೋದು. ಈಗ ನಾನು ಹೇಳ್ತಿದ್ದೆ, ಈಗ ನೀರಿಲ್ಲ ಅಂದರೆ ನಮಗೆ ವಾಟರ್ ಸೆಕ್ಯೂರಿಟಿ, ಮರ ಇಲ್ಲ ಅಂದರೆ ನೀರಿರಲ್ಲ, ವಾಟರ್ ಸೆಕ್ಯೂರಿಟಿ ಬರುತ್ತೆ. ಈಗ ರೈತರಿಗೆ ನೀರಿಲ್ಲ ಅಂದರೆ ಏನು ಬೆಳ್ಸೋಕ್ಕಾಗಲ್ಲ, ಅನ್ನ ಇರಲ್ಲ, ಊಟಕ್ಕೇನೂ ಇರಲ್ಲ, ತರಕಾರಿ ಇರಲ್ಲ, ಹಣ್ಣು ಇರಲ್ಲ, ಏನೂ ಇಲ್ಲ. ಅಲ್ಲಿಗೆ ಫುಡ್ ಸೆಕ್ಯೂರಿಟಿ ಬರುತ್ತೆ. ಫುಡ್ ಸೆಕ್ಯೂರಿಟಿ ಬಂದರೆ ಅದು ಚೇ ನೆಕ್ಸ್ಟ್ ಲೆವೆಲ್ಗೆ ಏನಾಗುತ್ತೆ ಅಂದರೆ ಹೆಲ್ತ್ ಸೆಕ್ಯೂರಿಟಿ ಬರುತ್ತೆ. ಜನಕ್ಕೆ ಊಟಕ್ಕೇನು ಇಲ್ವಲ್ಲ, ಪರದಾಡ್ತಿದ್ವಿ. ನಮ್ಮ ಬಾಡಿಗೆ ಎನರ್ಜಿಗೆ ನಾವು ತಿಂತಾ ಇರಬೇಕು. ಸೊ ಅದೂ ಇರಲ್ಲ. ಕೊನೆಗೇನಾಗುತ್ತೆ, ಹೆಲ್ತ್ ಸೆಕ್ಯೂರಿಟಿ ಆದಾಗ ಎಲ್ಲರೂ ಸಾಯ್ಬೇಕಾಗಿರುತ್ತೆ. ಒಂದು ಕೊರೋನಾ ವೈರಸ್ ನಮಗೆ ತೋರಿಸಿದೆ ಏನು ಆಗತ್ತೆ. ಸೊ ಜನ ಸತ್ತಾಗ ಊಣ ಹಾಕೋಕ್ಕೂ ಇರಲಿಲ್ಲ, ಅಷ್ಟು ಮಟ್ಟಕ್ಕೆ ಬಂದಿತ್ತು. ಆ ಸಿಚುವೇಶನ್ ಬರಬಾರ್ದು. ಈಗಲಾದರೂ ನಾವು ಸ್ವಲ್ಪ ಯೋಚಿಸಬೇಕು. ಯಾಕಂದರೆ ಈಗ ನಾವು ಕ್ಲೈಮೇಟ್ ಎಮರ್ಜೆನ್ಸಿಯೊಳಗೆ ಇದ್ದೀವಿ. ಈಗಲೂ ನಾವು ಕಾಡನ್ನು ಉಳಿಸಿದವ್ರೆ ಭಾಳ ಭಾಳ ತೊಂದರೆ ಆಗತ್ತೆ. ನಾವು ಹೇಳೋದು ಮಲೆನಾಡೊಳಗೆ ಲಾಸ್ಟ್ ಟೈಮು ನೀರಿರಲಿಲ್ಲ, ಕುಡಿಯೋಕ್ಕೆ ನೀರಿರಲಿಲ್ಲ. ಸಾವಿರದ ಇನ್ನೂರು ಅಡಿ ಹೋಗಿದೆ ಮಲೆನಾಡೊಳಗೆ ನೀರು ಕುಡಿಯೋಕ್ಕೆ ಬೋರ್ವೆಲ್. ಸೊ ಅಲ್ಲೂ ಇಲ್ಲ. ಅದೆಲ್ಲ ಗೊತ್ತಿದ್ರೂ ನಾವು ತಿರ್ಗಾ ತಿರ್ಗಾ ಮಾಡ್ತಿದ್ವಿ. ಇನ್ನೊಂದು ನನ್ನ ಜ್ಞಾಪಕ ಬರೋದಂದರೆ, ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವರು ಒಂದು ನಾಲ್ಕು ವರ್ಷದ ಹಿಂದೆ ಒಂದು ಲೆಟ್ರ್ ಬರೆದ್ರು, ಎಲ್ಲ ಮೀಡಿಯಾಗೂ ಶೇರ್ ಮಾಡಿದ್ರು, ದಯವಿಟ್ಟು ಯಾರು ಧರ್ಮಸ್ಥಳಕ್ಕೆ ಬರಬೇಡಿ, ನೀರಿಲ್ಲ ನೇತ್ರಾವತಿ ಒಳಗೆ ಅಂದ್ಬಿಟ್ಟು. ಸೊ ಆ ಥರ ಎಲ್ಲ ಸಿಚುವೇಶನ್ ಇದ್ಬಿಟ್ಟು ನಾವು ಈ ಪಾಸ್ಟ್ ರೆಕಾರ್ಡ್ಸ್ ಇಟ್ಕೊಂಡು ನಾವು ಮಾಡ್ತೀವಂದರೆ ನಾವು ದೊಡ್ಡ ಮೂರ್ಖರು. ನಿಮ್ಮ ಬೆಂಗಳೂರವ್ರಿಗೆ ಇವತ್ತು ಹೇಳ್ತೀನಿ, ನೀವು ಟ್ಯಾಪ್ ತೆಗೆದಾಗ ನೀರು ಬರ್ದಿರೋ ದಿವಸ ನೀವು ಎದೋಡ್ತೀರ. ಅದಕ್ಕೆ ಮುಂಚೆ ನಮ್ಮ ಪಶ್ಚಿಮ ಘಟ್ಟದವರು ಸ್ವಲ್ಪ ಈ ನಮ್ಮ ಪಕ್ಷ ಇದು ನಮ್ಮ ಸರ್ಕಾರ ಅಂತ ಕೂತ್ಕೊಂಡ್ರೆ ನಡೆಯೋದಿಲ್ಲ. ಯಾಕಂದರೆ ನನಗೊಂದು ಎಕ್ಸ್ಪೀರಿಯೆನ್ಸ್ ಆಗಿದೆ. ನಾವು ಸಿರ್ಸಿಕುಮಟ ರೋಡ್ ಅಗಲ ಮಾಡ್ತಿದ್ದಾರೆ, ಬೇಡ ಬೇಕಾಗಿಲ್ಲ ಅಂತ ಹೋದಾಗ ಜನ ನಮ್ಗೆ ಹೇಳಿದ್ದು, ಇಲ್ಲ ಇದು ನಮ್ಮ ಪಕ್ಷ, ಇದು ನಮ್ಮ ಸರ್ಕಾರ ಅಂದ್ಬಿಟ್ಟು ನಮಗೆ ಮಾತಾಡಿದ್ರು. ನಾನು ಹೇಳ್ತೀನಿ, ಈ ಕಾಡಿಗೆ ನೀರಿಗೆ ಜಾತಿ ಇಲ್ಲ, ಬೌಂಡ್ರಿ ಇಲ್ಲ, ಪಕ್ಷನೂ ಇಲ್ಲ. ಸೊ ಇದೆಲ್ಲ ಬಿಟ್ಟು ಎಲ್ಲರೂ ಒಟ್ಟಿಗೆ ಬನ್ನಿ, ಪರಿಸರನ ಸೇವ್ ಮಾಡೋಣ ನನ್ನ ಪ್ರಯತ್ನ.
ಅಲ್ಲ, ಒಂದು ಏನಂದರೆ ನಾವು ನೋಡ್ತಾ ಬಂದಿರೋದು ಏನಂದರೆ, ಕಾಡು ಪಕ್ಕ ಇರೋ ಜನ ಅಂತೂ ಭಾಳ ಒಳ್ಳೆಯವರು. ತೊಂಬತ್ತೊಂಬತ್ತು ಪರ್ಸೆಂಟ್ ಅವರು ನಮ್ಮ ರೈತರು ಭಾಳ ಒಳ್ಳೆಯ ಜನ. ಕಾಡು ಪಕ್ಕ ಇದ್ದವರು ಅವರಿಂದನೇ ನಮ್ಮ ಕಾಡು ಉಳಿತಿದೆ. ಆ ಒಂದು ಪರ್ಸೆಂಟ್ ಇದ್ದಾರಲ್ಲ, ಅವ್ರು ಏನೋ ಕೋಪದಿಂದ ಮಾಡ್ತಾರೆ ಅಂದ್ಬಿಟ್ಟು ಅವ್ರಿಗೂ ನಾವು ಪಂಚಾಯತ್ ಲೀಡರ್ಸ್ ಇರಲಿ, ಲೋಕಲ್ ಲೀಡರ್ಸ್ ಎಲ್ಲ ಸೇರಿ ಅವ್ರಿಗೆ ದಯವಿಟ್ಟು ಇದು ಇಡಬಾರ್ದು ಅಂತ ಒಂದು ಹೇಳಬೇಕು. ಸರ್ಕಾರದಿಂದನೂ ಈ ಥರ ಪ್ರಯತ್ನ, ಈ ಥರ ನಿಮ್ಮ ಮಾಧ್ಯಮಗಳಿಂದ ಸ ಈ ಟೈಮ್ ಒಳಗೆ ಇನ್ನೂ ಪ್ರೋಗ್ರಾಮ್ಸ್ ಮಾಡಿಸ್ಬೇಕು. ಸರ್ಕಾರನೇ ಸ್ಪಾನ್ಸರ್ ಮಾಡಲಿ, ಒಂದೊಂದು ಪ್ರೋಗ್ರಾಮ್ ಮಾಡಿ ಸೆಲೆಬ್ರಿಟೀಸ್ನ ಕರೆಸಿ ಮಾತಾಡಿಸಿ ಎಲ್ಲ ಮಾಧ್ಯಮಕ್ಕೂ ಅದು ಕೊಟ್ಟರೆ ಇನ್ನೂ ಒಳ್ಳೇದಾಗತ್ತೆ. ಯಾಕಂದರೆ ಜನಕ್ಕೆ ಕೆಲವ್ರಿಗೆ ಇಮೋಷ್ನಲ್ ಆಗಿ ಬಿಹೇವ್ ಮಾಡ್ತಾರೆ, ಸೆಂಟಿಮೆಂಟಲ್ ಇದಿರುತ್ತೆ. ಸೊ ನಾವು ಹೇಳೋದು ಎಲ್ಲ ಜನ ಸೇರಬೇಕು, ಸರ್ಕಾರ ಸೇರಬೇಕು. ಮತ್ತು ಈಗ ಏನಾಗಿದೆ ದೊಡ್ಡ ಪ್ರಾಬ್ಲಮ್ ಅಂದರೆ, ಈಗ ನಮ್ಮ karnataka forest department ಒಳಗೆ ಇದುಗಳಿಲ್ಲ, ಫೈರ್ ಫೈಟರ್ಸ್ ಇಲ್ಲ, ಫೈರ್ ಟೆಂಡರ್ಸ್ ಇಲ್ಲ. ಫೈರ್ ಟೆಂಡರ್ಸ್ಗೆ ಇವರು ಇನ್ವೆಸ್ಟ್ಮೆಂಟ್ ಮಾಡಲ್ಲ, ಬೇರೆ ಬಿಲ್ಡಿಂಗ್ ಗಿಲ್ಡಿಂಗ್ ಎಲ್ಲ ಕಟ್ಕೊಂಬರ್ತಾರೆ, ಇವ್ರಿಗೆ ಫೆಸಿಲಿಟೀಸ್ ಬೇಕು ಅಂದ್ಬಿಟ್ಟು. ಒಂದು ಎಷ್ಟೋ ಒಂದು ಮೂವತ್ತು ಲಕ್ಷ ನಲ್ವತ್ತು ಲಕ್ಷ ಹಾಕ್ಬೋದು. ಅದನ್ನು ಒಂದು ಗಾ ಒಂದೊಂದು ರಿಸರ್ವ್ಗೆ ಒಂದೊಂದು ಗಾಡಿ ಇಟ್ಕೊಂಡ್ರೆ ಏನಾದ್ರು ಫೈರ್ ಇದ್ದರೆ ಅಲ್ಲಿಂದನೇ ಇಮಿಡಿಯೇಟಾಗಿ ಹೋಗ್ಬೋದು. ಇಲ್ದರೆ ಏನಾಗತ್ತೆ ಅಂದರೆ ಇವರು ಗುಂಡ್ಲುಪೇಟೆಯಿಂದ ಕಾಯಬೇಕು ಫೈರ್ ಇಂಜಿನ್ ತರೋಕ್ಕೆ, ಅಥವಾ ಇವರು ಚಾಮರಾಜನಗರದಿಂದ ಕಾಯಬೇಕು, ಇಲ್ಲ ಹುಣಸೂರಿಂದ ಕಾಯಬೇಕು, ಅಥವಾ ನಮ್ಮ ಮೈಸೂರು ಕಡೆಯಿಂದೆಲ್ಲ ತರಬೇಕಾಗಿರತ್ತೆ. ಸೊ ನಾವು ಹೇಳೋದು ಇದು ಸ forest ಡಿಪಾರ್ಟ್ಮೆಂಟವ್ರ ಒಂದು ಪಾಲಿಸಿ ಒಳಗೆ ಒಂದು ಇರಲಿ, ಯಾವಾಗ ಕೆಲಸ ಇಲ್ವೋ ಅದನ್ನು ಸ ಗೌರ್ಮೆಂಟಿಗೆ ಕೊಟ್ಟು ನೀವು ಬೇರೆ ಕಡೆ ಊರ ಕಡೆಗೆ ಬೇಕಾದ್ರೆ ಯೂಸ್ ಮಾಡ್ಕೋಬೋದು. ಸೊ ಆಧಾರ ಮಾಡಬೇಕು. ಈಗ ಬೆಂಕಿ ಆದ ಟೈಮೊಳಗೆ ನಿಮ್ಮ ಗಾಡಿ ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ನಾವು ಕೈ ಕೊಟ್ಕೊಂಡು ನೋಡ್ಬೇಕು ಬೆಂಕಿ ಆಗ್ತಾ ಇರೋದು. ಯಾಕಂದರೆ ಇಂಪಾಸಿಬಲ್ ಫೈರ್ ಫೈಟ್ ಮಾಡೋದು. ಯಾಕಂದ್ರೆ ನಾನು ಮೂರು ನಾಲ್ಕು ಫೈರ್ಸ್ ಇದ್ರೊಳಗೆ ಮಧ್ಯೆ ಇದ್ದಿದ್ದೀನಿ ನಾನು, ನಮಗೆ ಗೊತ್ತು ಹೇಗೆ ಕಾಡು ಬೆಂಕಿ ಆಗತ್ತೆ ಅಂದ್ಬಿಟ್ಟು. ನೀವು ಹೇಳಿದ್ರಲ್ಲ ಮರದಿಂದ ಮರದ ಹೋಗೋದು, ಈಗ ನೀವೊಂದು ಬ್ಲಿಂಕ್ ಆಫ್ the high ಹಿಂಗೆ ಅನ್ನಷ್ಟೊಳಗೆ ಬೇರೆ ಮರಕ್ಕೆ ಹತ್ತಿರುತ್ತೆ ಗಾಳಿಗೆ. ಸೊ ಅದನ್ನು ಹೇಗೆ ತಡಿಬೇಕಂದ್ರೆ ಜನ ಬೆಂಕಿ ಇಡಲೇಬಾರ್ದು. ಅದು ಸೇಫ್ ಮಾಡಬೇಕಂದ್ರೆ ಆಮೇಲೆ ಎಲ್ಲ ಊರು ಜನದ್ದು ಪ್ರಯತ್ನ ಮಾಡಬೇಕು. ಈಗ ನಾನು ಹೇಳಿದಾಗೆ ನಮ್ಮ ರೈತರು ಇದ್ದಾರಲ್ಲ ಮಿತ್ರರುಗಳು, ಅವರು ಎಷ್ಟು ಮಟ್ಟಕ್ಕೆ ನಮ್ಮ ಕಾಡು ಉಳಿಸಿದಾರಂದರೆ ನಾನು ಯಾವತ್ತೂ ಹೇಳ್ತೀನಿ, ಅವರಿಂದನೇ ನಮ್ಮ ಕಾಡು ಉಳಿದಿರೋದು. ಡಿಪಾರ್ಟ್ಮೆಂಟ್ ಸ್ವಲ್ಪ ಹಿಂಗೆ ಹಿಂಗೆ ಓಡಾಡ್ತಾರೆ ಸ್ಟಾಫು, ಅವ್ರೇನು ರೆಸ್ಪಾನ್ಸಿಬಿಲಿಟೀಸು, ಬಟ್ ಊರು ಜನನೇ ನಮ್ಗೆ ಉಳಿಸಿರೋದು, ಅವ್ರದ್ದೇ ಈಗ ರೆಸ್ಪಾನ್ಸಿಬಿಲಿಟಿ ಬರೋದು. ನೀವು ಆ ಒಂದು ಪರ್ಸೆಂಟ್ ಜನ ಯಾರು ಕಿರ್ಕ್ ಮಾಡ್ಕೊಂಡಿದ್ದಾರೋ ಅಂಥವ್ರಿಗೆ ಬುದ್ಧಿ ಹೇಳಿ ಇಂಥ ಟೈಮಲ್ಲಿ ಬೆಂಕಿ ಇಡಲೇಬಾರ್ದಾಗ ನೋಡಬೇಕು ಅಂದ್ಬಿಟ್ಟು ನಮ್ಮ ಅಭಿಪ್ರಾಯ.
ಸಿ ನಾವು ನೋಡಿದಾಗಿಂದ ಏನಾಗೋದು, ಮುಂಚೆ ಒಂದು ಬಿಸಿಲು ಬಂದಾಗ ಮೆಲ್ಲಿಗೆ ಹತ್ಕೊಂಡು ಹೋಗೋದು, ಇಪ್ಪತ್ತೆಂಟು ಇರಲಿ, ಇಪ್ಪತ್ತೆಂಟು ಪಾಯಿಂಟ್ ಫೈವು, ಇಪ್ಪತ್ತೊಂಬತ್ತು, ಒಂದು ಹದಿನೈದು ದಿವಸಕ್ಕೆ ಮೂವತ್ತು, ಮೂವತ್ತೊಂದು ಆಗೋದು. ಇದೀಗ ಇವತ್ತು ಇಪ್ಪತ್ತೆಂಟು ಇದ್ದರೆ ನಾಡಿದ್ದು ಮೂವತ್ತ್ನಾಲ್ಕು ಇರುತ್ತೆ. ದಿಢೀರ್ ಅಂದ್ಬಿಟ್ಟು ಅಷ್ಟು ಡಿಗ್ರಿ ಸೆಂಟಿಗ್ರೇಡ್ ಹೋದಾಗ ಇಂಪ್ಯಾಕ್ಟ್ ಆಗಾಗತ್ತೆ. So climate change is a real, we are in the climate crisis ಈಗ, we are in the climate emergency. So global ವಾರ್ಮಿಂಗಿಂದ everything is change, ಎಲ್ಲ ಚೇಂಜ್ ಆಗ್ಬಿಟ್ಟಿದೆ ಈಗ. ಸೊ ಎಲ್ಲ ನೋಡ್ತಾ ಇದ್ದೀವಿ, ಫಿಸಿಕಲಾಗಿ ನೋಡ್ತಾ ಇದ್ದೀವಿ. ನಾವು ಬೆಂಗಳೂರವ್ರಿಗೆ ಗೊತ್ತಾಗ್ತಿದೆ. ಈಗ ಕೆಲವ್ರು ಹೇಳ್ತಾರೆ ಇಪ್ಪತ್ತೆಂಟಿಂದ ಮೂವತ್ತ್ನಾಲ್ಕು ಹೋಯ್ತು ಅಂದ್ಬಿಟ್ಟು. ಯಾಕಾಯ್ತು ಅಂದರೆ that is global warming, climate ಚೇಂಜಿಂದ ಅಂದ್ಬಿಟ್ಟು. ಈಗ ನಮಗೆ ಎಷ್ಟಾಗತ್ತಂದರೆ, ಒಬ್ಬರು ನಮ್ಮ ಫ್ರೆಂಡ್ ನನಗೆ ಫೋನ್ ಮಾಡಿ ಹೇಳ್ತಾರೆ, ನೀವು ಚೆನ್ನೈಗೆ ಬಂದಿದ್ಬಿಡಿ, ಬೆಂಗಳೂರು ಬಿಟ್ಟು ಬನ್ನಿ ಅಂದರು. ನಾನು ಯಾಕೆ ತಲೆಗೆಲೆ ಕೆಟ್ಟೋಗಿದ್ಯಾ, ನಿನ್ಗೆ ಯಾಕೆ ಹಿಂಗೆ ಹೇಳ್ತಿದ್ಯಾ ಅಂದರೆ, ಅಲ್ಲಪ್ಪ ನಿಮ್ಮ ಬೆಂಗಳೂರು ಮೂವತ್ತ್ನಾಲ್ಕು ಡಿಗ್ರಿ, ಚೆನ್ನೈ ಇಪ್ಪತ್ತೊಂಬತ್ತು ಡಿಗ್ರಿ ಅಂದಾಗ ಆವಾಗಲೇ ನಂಗೆ ಓಪನ್ ಆಯಿತು, ಇಷ್ಟು ಮಟ್ಟಕ್ಕೆ ಇದು ಹಾಳಾಗಿದೆಯಾ ಅಂದ್ಬಿಟ್ಟು. ಯಾಕಂದರೆ ಯಾವತ್ತೂ ಬೆಂಗಳೂರು ಇಪ್ಪತ್ತಾರು ಇದ್ದರೆ ಚೆನ್ನೈ ಮೂವತ್ತ್ನಾಲ್ಕು ಇರೋದು, ಈಗ ರಿವರ್ಸ್ ಆಗಿದೆ. ಫಸ್ಟು ನಾವು ಸರ್ಕಾರಕ್ಕೆ ಕೇಳೋದು, ನೀವು ಪರಿಸರಕ್ಕೆ ಇಂಪಾರ್ಟೆನ್ಸ್ ಕೊಡಿ, ಪ್ರಯಾರಿಟಿ ಅದಿರಬೇಕು. ನಿಮ್ಮ I T B T ಎಲ್ಲ ನಾಳೆ ಬರುತ್ತೆ, ನೀವು ಕಾಡಿಲ್ಲ ಅಂದರೆ ನೀರಿಲ್ಲ. ಸೊ ಸರ್ಕಾರಕ್ಕೆ ಕೇಳೋದು, ಈಗಾದರೂ ಅವರು ಬಜೆಟ್ ಹೋಗಿ ಮಾಡ್ತಾರಲ್ಲ, ಏನೋ ಸಣ್ಣ ಪುಟ್ಟ ಏನೋ ಹಿಂಗೆ ಎಸ್ದಂಗೆ ಕೊಡ್ತಾರೆ. ಬಜೆಟ್ ಒಳಗೆ ಸರ್ forest ಇದಕ್ಕೆ ನೀವು ಒಂದು ದೊಡ್ಡ ಫಂಡ್ಸ್ ಅಲಾಟ್ ಅಲಾಕ್ ಅಲಾಟ್ಮೆಂಟ್ ಆಗಬೇಕು, ಅಲಾಕೇಶನ್ ಆಗಬೇಕು. ಸೆಂಟ್ರಲ್ ಗೌರ್ಮೆಂಟ್ ಅಂತೂ ಕೇರೆ ಮಾಡಲ್ಲ ಪರಿಸರ, ಬರೇ ಮಾತಾಡ್ತಾರೆ, ಓ ಸೇವ್ ಮಾಡ್ತೀವಿ ಅಂದ್ಬಿಟ್ಟು ಅವರೇ ಹಾಳು ಮಾಡ್ಕೊಂಬರೋದು. ಇಲ್ಲೂ ಅಷ್ಟೇ ಮಾತಾಡ್ತಾರೆ, ಮಾಡ್ತೀವಿ ಅಂತಾರೆ, ಆದರೆ ಏನು ಮಾಡ್ತಿಲ್ಲ. ಅದಕ್ಕೆ ಬಜೆಟ್ ಅಲೋಕೇಶನ್ ಚೆನ್ನಾಗಿರಬೇಕು. ನಮ್ಮದ್ರೊಳಗೆ ಈಗ ಹೇಗಾಗಿದೆ ಅಂದರೆ, ಸೆಂಟ್ರಲ್ ಗೌರ್ಮೆಂಟ್ ಒಂದು ಇದು ಕೊಟ್ಟಿದ್ದಾರೆ, ಹದಿನೈದು ವರ್ಷದ ಆಗಿದ್ರೆ ಗಾಡಿ ಯೂಸ್ ಮಾಡೋಂಗಿಲ್ಲ ಅಂದ್ಬಿಟ್ಟು. ಫೈರ್ ಟೆಂಡರ್ಸು ನಮ್ಮ Karnataka state forest emergency services ಹತ್ರ ಇರೋದು ಹಳೆ ಗಾಡಿಗಳು ಎಲ್ಲ ಇಪ್ಪತ್ತು ವರ್ಷ ಮೂವತ್ತು ವರ್ಷ ಓಲ್ಡ್ಗಳೇ ಇದೆ. ಸೊ ಸೆಂಟ್ರಲ್ ಗೌರ್ಮೆಂಟ್ ಹೇಳಿರೋದು ಹದಿನೈದು ವರ್ಷದ ಮೇಲೆ ನೀವು ಯೂಸ್ ಮಾಡಬಾರ್ದು ಅಂದ್ಬಿಟ್ಟು. ಸೊ ಈಗ ಬೆಂಕಿ ಆದಾಗ ನೀವು ಗಾಡಿ ಇರೋ ಗಾಡಿನೂ ಯೂಸ್ ಮಾಡಲ್ಲ ಅಂದರೆ ಆಗೋದಿಲ್ಲ. ಸೊ ನಾವು ಹೇಳೋದು ಸರ್ಕಾರಕ್ಕೆ, ದಯವಿಟ್ಟು ನೀವು ನಿಮ್ಮ forest ಆಫೀಸರ್, ಸೀನಿಯರ್ ಆಫೀಸರ್ಸ್ಗೆ ಇಟ್ಕೊಂಡು ಇದು ಮಾಡಿದಾಗ, ಪ ಬಜೆಟ್ ಅಲೋಕೇಶನ್ ಮಾಡಿದಾಗ, ಲೋಕಲ್ ಎಲ್ಲ ಒಂದೊಂದು ಸರ್ಕಲ್ಗೆ ದುಡ್ಡು ಕೊಟ್ಟಾಗ ಒಂದು ಇದು ಇಕ್ಕಿ, ಒಂದೊಂದು ರಿಸರ್ವ್ಗೆ ಸೆಂಟ್ರಲಾಗೆ ಒಂದು ಇದುಗಳು ಕೊಡಿ, ಇಂಥದ್ದು ಫೈರ್ ಟೆಂಡರ್ಸು. ಅಕಸ್ಮಾತ್ ಬೆಂಕಿ ಆಗೋ ಟೈಮ್ಗೆ ಇಮ್ಮಿಡಿಯೇಟಾಗಿ ಗಾಡಿ ಹೋಗ್ಬೇಕಂದ್ರೆ, ಇಮ್ಮಿಡಿಯೇಟಾಗಿ ಹಾರ್ಸೋದಂದರೆ ನೀವು ಅಲ್ಲೆಲ್ಲೂ ಒಂದು ಇಟ್ಕೊಂಡ್ರೆ ಒಳ್ಳೆಯದು. ಸೊ ಸರ್ಕಾರ ಅದಕ್ಕೂ ಮಾಡಬೇಕು. ಇಲ್ಲಿ ಕೂತ್ಕೊಂಡು ಅಯ್ಯೋ ಬೆಂಕಿ ಆಗ್ಬಿಡ್ತು, ಇಲ್ಲ we are doing our best, ಏನು ಮಾಡೋಕ್ಕಾಗತ್ತೆ ಹಾಗೆ ಅಂದ್ರೆ ಆಗೋದಿಲ್ಲ. ಪ್ರಿಪೇರ್ಡ್ನೆಸ್ ಇರಬೇಕು. ಈ ಸತಿ ಏನಾರು ಬೆಂಕಿ ಜಾಸ್ತಿ ಆಗಿ ಸುಟ್ಟೋಯ್ತ್ರೆ ನಾವು ಯಾರು ಏನೂ ಮುಟ್ಟೋಕ್ಕಾಗಲ್ಲ, ಕಾಡನ್ನ ಉಳ್ಸ್ಕೊಳಕ್ಕಾಗಲ್ಲ. ಸೊ ಸರ್ಕಾರ ಜವಾಬ್ದಾರಿ ದೊಡ್ಡದಂದರೆ ನೀವು ಇನ್ವೆಸ್ಟ್ ಮಾಡಿ, ನೀವು ಕಾಡನ್ನು ಕಾಡು ಅದು ನಮ್ಮ ಪ್ರೆಷಸ್, ಇದು ನಮ್ಮ ಸ್ಯಾಂಕ್ಟಮ್ ಸ್ಯಾಂಕ್ಟೋರಮ್ ಅಂತೀವಿ ದೇವಸ್ಥಾನ, ಅದನ್ನು ಚೆನ್ನಾಗಿ ಉಳಿಸ್ಕೊಳ್ಳಿ. ಬೇರೆ ದೇವಸ್ಥಾನಕ್ಕೆ ನೀವು ದುಡ್ಡು ಕೊಟ್ಕೊಂಡು ಕೂತ್ಕೊಂಡಾಗಲ್ಲ. ಇದು ನಮ್ಮ ದೊಡ್ಡ ದೇವಸ್ಥಾನ, ಈ ದೇವಸ್ಥಾನ ಉಳಿಸಿದ್ರೇ, ಈ ದೇವ್ರನ್ನ ಉಳಿಸಿದ್ರೇ ಎಲ್ಲ ಉಳಿಯೋದು. ಸೊ ನಾವು ಹೇಳೋದು ಸರ್ಕಾರಕ್ಕೆ, ನೀವು ಸೀರಿಯಸ್ ಆಗಿ ಆಗಬೇಕು. ಸುಮ್ಮನೆ ಏನೋ ಒಂದು ಬೇಕಾಬಿಟ್ಟು ಚಿಲ್ಲರೆ ದುಡ್ಡು ಕೊಟ್ಟರೆ ಕಾಡು ಉಳಿಯಲ್ಲ. ಫಸ್ಟು ನೀವು ಕಾಡು ಉಳಿಸ್ಬೇಕಂದ್ರೆ ಜನ ಸಿಬ್ಬಂದಿ ತಗೊಳ್ಳಿ. ಸೊ ನಾನು ಒಂದೇ ಹೇಳೋದು, ನಮ್ಮ ರೈತರಿಗೆ ನಾವೆಲ್ಲ ಸಪೋರ್ಟ್ ಕೊಡಬೇಕು. ಅವರು ಏನಾದ್ರು ಹೋಯ್ತಂದರೆ ನಾವು ಏನು ನಾವೆಲ್ಲ ಉಳಿಯೋದಿಲ್ಲ ಅಂತ ಹೇಳಬೇಕು. ಸೊ ಸರ್ಕಾರಕ್ಕೆ ರೆಸ್ಪಾನ್ಸಿಬಿಲಿಟಿ ಬರೋದು invest in the right areas. I T B T ಎಲ್ಲ ನಾಳೆ ಕಾಡಿಲ್ಲ ಅಂದರೆ ಐಟಿನೂ ಇಲ್ಲ, ಬಿ ಟಿನೂ ಇಲ್ಲ, ಊಟನೂ ಇಲ್ಲ. ಸೊ ಅಷ್ಟು ಮಟ್ಟಕ್ಕೆ ನಾವು ಹೇಳಬೇಕು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.